ಹೆಣ್ಣುಮಕ್ಕಳಿಗೆ ಜೀವನವಿಡೀ ಕಾಡುವ ಭಯಂಕರ ಸಮಸ್ಯೆ ಮುಖದ ಮೇಲೆ ಅನಗತ್ಯ ಕೂದಲು, ತೂಕ ಹೆಚ್ಚಳ ಮತ್ತು ಪ್ರತಿ ತಿಂಗಳು ಸರಿಯಿಲ್ಲದ ಋತುಚಕ್ರ. ಇವೆಲ್ಲದರ ಹಿಂದೆ ಇರುವುದು ಒಂದೇ ಒಂದು ಕಾರಣ, ಅದೇ PCOD ಅಥವಾ PCOS. ಇದಕ್ಕೆ ದೊಡ್ಡ ದೊಡ್ಡ ಮಾತ್ರೆಗಳು ಬೇಕೇ ಬೇಕಾ? ಹೊರಗಡೆ ಎಲ್ಲಿಯೂ ಸಿಗದ ನಿಮ್ಮ ಅಡುಗೆ ಮನೆಯಲ್ಲಿಯೇ ಇರುವ ಒಂದು ಸರಳ ವಸ್ತುವಿನಿಂದ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು ಅಂದ್ರೆ ನೀವು ನಂಬುತ್ತೀರಾ? ಇಂದಿನ ವಿಡಿಯೋದಲ್ಲಿ ಆ ಒಂದು ಮ್ಯಾಜಿಕ್ ಮಸಾಲೆ ಯಾವುದು ಮತ್ತು ಅದನ್ನು ಹೇಗೆ ಬಳಸಬೇಕು ಎಂದು ತಿಳಿಸುತ್ತೇವೆ. ಕೊನೆಯವರೆಗೂ ನೋಡಿ, ನಿಮ್ಮ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸುಸ್ವಾಗತ. PCOD ಅಥವಾ PCOS ಎನ್ನುವುದು ಇತ್ತೀಚೆಗೆ ಎಲ್ಲಾ ಹೆಣ್ಣುಮಕ್ಕಳನ್ನು ಬಾಧಿಸುತ್ತಿರುವ ಒಂದು ಗಂಭೀರ ಹಾರ್ಮೋನ್ ಸಮಸ್ಯೆ. 5 ಜನ ಮಹಿಳೆಯರಲ್ಲಿ ಒಬ್ಬರಿಗೆ ಈ ತೊಂದರೆ ಇದೆ. ನಿಮಗೆ ಅನಿಯಮಿತ ಪೀರಿಯಡ್ಸ್, ತೂಕ ಇಳಿಸಲು ಕಷ್ಟ, ಮೊಡವೆ ಅಥವಾ ಕತ್ತು ಹಾಗೂ ಕಂಕುಳಿನ ಭಾಗದಲ್ಲಿ ಕಪ್ಪಾಗಿದ್ದರೆ ಈ ವಿಡಿಯೋ ಖಂಡಿತ ನಿಮಗಾಗಿ. ಈ ಸಮಸ್ಯೆಯನ್ನು ಬೇರಿನಿಂದಲೇ ಸರಿಪಡಿಸುವ ಒಂದು ಅದ್ಭುತ ಮನೆಮದ್ದನ್ನು ಈಗ ನೋಡೋಣ. ಆ ಅದ್ಭುತ ಮನೆಮದ್ದು ಯಾವುದಪ್ಪ ಅಂದ್ರೆ ನಮ್ಮೆಲ್ಲರ ಅಡುಗೆ ಮನೆಯಲ್ಲಿ ಇರುವ ಚಕ್ಕೆ ಅಥವಾ ದಾಲ್ಚಿನ್ನಿ. ಬಳಸುವ ವಿಧಾನ: ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಮಾತ್ರ ನಿಮಗೆ ಸಂಪೂರ್ಣ ಲಾಭ ಸಿಗುತ್ತದೆ. ಹಂತ 1: ಅರ್ಧ ಟೀಸ್ಪೂನ್ ಚಕ್ಕೆ ಪುಡಿಯನ್ನು ತೆಗೆದುಕೊಳ್ಳಿ ಅಥವಾ 1 ಇಂಚು ಉದ್ದದ ಚಕ್ಕೆ ತುಂಡನ್ನು ಬಳಸಿ. ಹಂತ 2: 1 ಲೋಟ ಬಿಸಿ ನೀರು ಅಥವಾ 1 ಕಪ್ ಹರ್ಬಲ್ ಟೀಗೆ ಈ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಂತ 3: ಇದನ್ನು ಪ್ರತಿದಿನ ಬೆಳಗಿನ ಉಪಹಾರಕ್ಕೂ ಮುಂಚೆ ಕುಡಿಯಿರಿ. ನಿಮಗೆ ಚಕ್ಕೆ ಪುಡಿ ನೇರವಾಗಿ ಇಷ್ಟವಾಗದಿದ್ದರೆ ಅದನ್ನು ನಿಮ್ಮ ಓಟ್ಸ್, ಸ್ಮೂದಿ ಅಥವಾ ಪ್ರತಿದಿನದ ಚಹಾದಲ್ಲಿ ಸೇರಿಸಿ ಕುಡಿಯಬಹುದು. ಕನಿಷ್ಠ 8ರಿಂದ 12 ವಾರಗಳವರೆಗೆ ಇದನ್ನು ತಪ್ಪದೇ ಪಾಲಿಸಿ. ಹಾಗಾದರೆ ಈ ಸರಳ ಚಕ್ಕೆ ಹೇಗೆ ಕೆಲಸ ಮಾಡುತ್ತದೆ? ಇದರ ಹಿಂದಿನ ವಿಜ್ಞಾನಿ ಏನು? ಮುಖ್ಯವಾಗಿ PCOD PCOSಗೆ ಮೂಲ ಕಾರಣ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಮತ್ತು ಇನ್ಸುಲಿನ್ ಪ್ರತಿರೋಧ. ಚಕ್ಕೆಯಲ್ಲಿರುವ ವಿಶೇಷ ಅಂಶಗಳು ಇನ್ಸುಲಿನ್ ಸಂವೇದನೆಯನ್ನು ಹೆಚ್ಚಿಸುತ್ತವೆ. ಇದರಿಂದ ರಕ್ತದಲ್ಲಿನ ಸಕ್ಕರೆಯಂಶ ಕಡಿಮೆಯಾಗುತ್ತದೆ. ದೇಹದಲ್ಲಿ ಅನಗತ್ಯವಾಗಿ ಉತ್ಪತ್ತಿಯಾಗುವ ಪುರುಷ ಹಾರ್ಮೋನ್ಗಳ ಮಟ್ಟ ಕಡಿಮೆಯಾಗಿ ಋತುಚಕ್ರವು ಕ್ರಮಬದ್ಧವಾಗಲು ಸಹಾಯ ಮಾಡುತ್ತದೆ. ತೂಕ ಇಳಿಕೆಗೂ ಇದು ಸಹಾಯಕ. ಪ್ರತಿಯೊಂದು ಮನೆಮದ್ದು ಬಳಸುವಾಗ ಕೆಲವು ಎಚ್ಚರಿಕೆಗಳನ್ನು ಪಾಲಿಸಬೇಕು. ಯಾರು ಇದನ್ನು ತಪ್ಪಿಸಬೇಕು ಅಥವಾ ವೈದ್ಯರನ್ನು ಸಂಪರ್ಕಿಸಬೇಕು? ನೀವು ಈಗಾಗಲೇ ಡಯಾಬಿಟೀಸ್ಗೆ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದರೆ. 2. ನಿಮಗೆ ಗೊತ್ತಿಲ್ಲದ ಯಾವುದಾದರೂ ಆರೋಗ್ಯ ಸಮಸ್ಯೆ ಇದ್ದರೆ. 3. ನೀವು ಗರ್ಭಿಣಿಯಾಗಿದ್ದರೆ ಅಥವಾ ಮಗುವಿಗೆ ಹಾಲುಣಿಸುತ್ತಿದ್ದರೆ. ಈ ಎಲ್ಲ ಸಂದರ್ಭಗಳಲ್ಲಿ ಮೊದಲು ನಿಮ್ಮ ಡಾಕ್ಟರ್ ಅಥವಾ ಆಯುರ್ವೇದ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳಿ. ಉತ್ತಮ ಗುಣಮಟ್ಟದ ಸಿಲೋನ್ ಚಕ್ಕಿಯನ್ನು ಮಾತ್ರ ಬಳಸಿ. ನೋಡಿದ್ರಲ್ಲ, ನಮ್ಮ ಅಡುಗೆ ಮನೆಯ ಸರಳ ಚಕ್ಕೆಯಲ್ಲಿ ಎಷ್ಟು ದೊಡ್ಡ ಶಕ್ತಿ ಅಡಗಿದೆ ಅಂತ. PCOD PCOS ಎನ್ನುವುದು ಭಯಪಡುವ ವಿಷಯವಲ್ಲ. ಅದನ್ನು ನಿಮ್ಮ ಜೀವನ ಶೈಲಿ ಮತ್ತು ಸರಿಯಾದ ಆಹಾರ ಪದ್ಧತಿಯಿಂದ ನಿಯಂತ್ರಿಸಬಹುದು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ಮಾಹಿತಿ ಬೇರೆಯವರಿಗೂ ತಲುಪಲಿ ಎಂದು ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಉಪಯುಕ್ತ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ನಮಸ್ಕಾರ.